ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಇಲ್ಲಿರುವಂಥ ಜಿಹಾದಿ ಶಕ್ತಿಗಳು, ಮುಸಲ್ಮಾನ ಪುಂಡ್ರು ಗಣಪತಿ ಮೆರವಣಿಗೆ ಮೇಲೆ ನಾಗಮಂಗಲ ಇರಬಹುದು, ದಾವಣಗೆರೆ ಇರಬಹುದು, ಗಲಾಟೆಯನ್ನು, ದೊಂಬೆಗಳನ್ನು, ಕಲ್ಲು ತೂರಾಟನ್ನು, ಪೆಟ್ರೋಲ್ ಬಾಂಬ್ಗಳನ್ನು ಹಾಕುವಂಥ ಮಟ್ಟಕ್ಕೆ ಬಂದು ನಿಂತ್ಕೊಂಡಿದ್ದಾರೆ. ಇದಕ್ಕೆ ನೇರ ಕಾರಣ ಕಾಂಗ್ರೆಸ್ ಸರ್ಕಾರ. ಓಪನ್ ಆಗಿ ಇವತ್ತು ಮುಸ್ಲಿಂ ಗುಂಡಾಗಳು ಹೇಳ್ತಾ ಇದ್ದಾರೆ ನಮ್ಮ ಸರ್ಕಾರ ಇದೆ ಅಂತ. ಸೊ ಈ ರೀತಿಯಾಗಿ ಅವರ ಉದ್ದಟತನ ಏನು ನಡೀತಾ ಇದೆ, ಇದಕ್ಕೆ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ಅವ್ರ ಜೊತೆಗೆ ನಿಂತ್ಕೊಂಡಿದೆ. ಗೃಹ ಮಂತ್ರಿಗಳಿಗೆ ನಾಚಿಕೆ, ಮಾನ, ಮರ್ಯಾದೆ ಇದೆಯೋ ಗೊತ್ತಿಲ್ಲ. ನಾಗಮಂಗಲ ಘಟನೆಯನ್ನು ಆಕಸ್ಮಿಕ ಘಟನೆ ಅಂತ ಹೇಳ್ತಾರೆ. ಮಂತ್ರಿಗಳೇ, ನೀವು ಅಯೋಗ್ಯರಿದ್ದೀರಿ, ಅನ್ಫಿಟ್ ಇದ್ದೀರಿ ಗೃಹ ಮಂತ್ರಿ ಆಗೋದಕ್ಕೆ. ವ್ಯವಸ್ಥಿತವಾಗಿ ಪೆಟ್ರೋಲ್ ಬಾಂಬ್ಗಳನ್ನು ತಯಾರು ಮಾಡಿಕೊಂಡು ಅಲ್ಲಿ ಗಲಾಟೆ ಮಾಡಿದ್ದು ನಿಮಗೆ ಆಕಸ್ಮಿಕ ಅನಿಸುತ್ತಾ? ಇದೇ ಹೇಳಿಕೆ ಇವತ್ತು ಆ ಒಂದು ಮುಸ್ಲಿಂ ಗುಂಡಾಗಳಿಗೆ ಪ್ರೇರಣೆ ಆಗ್ತಾ ಇದೆ. ಅದರಲ್ಲಿ ಆರೋಪಿಗಳು PFI ಪ್ರೇರಿತವಾದಂಥವ್ರು ಇದ್ದಾರೆ. ಒಂದ್ಸರಿಗೆ ಆ FIR ಅನ್ನು ಓದಿ ಗೃಹ ಮಂತ್ರಿಗಳೇ, 3 ಜನ PFIದವರದ್ದು ಹೆಸರಿದೆ ಅದರಲ್ಲಿ. 4-5 ದಿವಸದ ಮುಂಚೆ ಬಂದು ಅವರು ನಾಗಮಂಗಲದಲ್ಲಿ ಇದ್ರು ಅನ್ನುವಂಥದ್ದು ಮಾಹಿತಿ ಇದೆ. ಇದ್ಯಾವುದೂ ಗೊತ್ತಿರಲಾರ್ದೇ ಬಾಲಿಶ್ ಆಗಿ, ಚೈಲ್ಡಿಶ್ ಆಗಿ ಹೇಳಿಕೆ ಕೊಡುವಂಥ ಈ ಗೃಹ ಮಂತ್ರಿ, ಅಯೋಗ್ಯ ಗೃಹ ಮಂತ್ರಿಗೆ ಧಿಕ್ಕಾರ ಹೇಳ್ತಾ ಇದ್ದೀನಿ. ತಕ್ಷಣ ರಾಜೀನಾಮೆ ಕೊಡಬೇಕು ಮುಖ್ಯಮಂತ್ರಿ. ಇಂಥ ಅವಿವೇಕಿ ಗೃಹ ಮಂತ್ರಿಯನ್ನು ಇಟ್ಕೊಂಡ್ರೆ ರಾಜ್ಯದ ಜನ ಭಯಭೀತರಾಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ತಕ್ಷಣದೊಳಗೆ ಅವರನ್ನು ಕಿತ್ತು ಬಿಸಾಕಬೇಕು ಅನ್ನುವಂಥದ್ದನ್ನು ಆಗ್ರಹ ಮಾಡ್ತಾ ಇದ್ದೀನಿ. ಇದ್ರ ಜೊತೆಗೆ ಮುಸ್ಲಿಂ ಗುಂಡಾಗಳಿಗೆ ಹೇಳ್ತಾ ಇದ್ದೀನಿ, ನಿಮ್ಗಷ್ಟೇ ಕಲ್ಲು ಹಿಡಿಯೋಕ್ಕೆ ಬರಲ್ಲ, ನಿಮ್ಗಷ್ಟೇ ತಲವಾರು ಹಿಡಿಯೋಕ್ಕೆ ಬರಲ್ಲ, ಹಿಂದೂ ಸಮಾಜಕ್ಕೂ ಗೊತ್ತಿದೆ. ಈಗಾಗಲೇ ನಾವು ಘೋಷಣೆ ಮಾಡಿದ್ದೀವಿ, ಬರುವ ಗಣೇಶ ಚತುರ್ಥಿ ಮೆರವಣಿಗೆಗೆ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಆ ಯುವಕ ಮಂಡಳದವರು ನಮಗೆ ವಿನಂತಿಯನ್ನು ಮಾಡಿಕೊಂಡ್ರೆ ರಕ್ಷಣೆಗಾಗಿ ಶ್ರೀರಾಮ ಸೇನೆ ವತಿಯಿಂದ 50 ಜನರು ಯುವಕರನ್ನು ತಲವಾರ್ ಸಮೇತ ನಾವು ಆ ಮೆರವಣಿಗೆಗೆ ರಕ್ಷಣೆಯನ್ನು ಕೊಡಬೇಕು ಅನ್ನುವಂಥದ್ದನ್ನು ನಿರ್ಧಾರವನ್ನು ತಗೊಂಡಿದ್ದೀವಿ. ಈ ಅಯೋಗ್ಯ ರಾಜಕಾರಣದಿಂದ, ಈ ರಾಜ್ಯ ಸರ್ಕಾರದಿಂದ ಹಿಂದೂಗಳ ಹಬ್ಬಗಳಿಗೆ, ಹಿಂದೂಗಳಿಗೆ ರಕ್ಷಣೆ ಇಲ್ಲ ಅನ್ನುವಂಥದ್ದು ಸಾಬೀತಾದದ್ದಕ್ಕೆ ನಾವೇ ಕೈಯೊಳಗೆ ಶಸ್ತ್ರವನ್ನು ಹಿಡ್ಕೊಂಡು ನಮ್ಮ ಹಬ್ಬವನ್ನು ಆಚರಣೆ ಮಾಡೋದು ಅನ್ನುವಂಥದ್ದು ನಿರ್ಧಾರವನ್ನು ತಗೊಂಡಿದ್ದೀವಿ.
ತಿರುಪತಿಯ ತಿಮ್ಮಪ್ಪನ ಪ್ರಸಾದದ ಬಹಳ ದೊಡ್ಡ ದ್ರೋಹ ಮಾಡಿದ್ದಾರೆ, ಅನಾಹುತ ಮಾಡಿದ್ದಾರೆ, ಇಡೀ ಹಿಂದೂ ಸಮಾಜಕ್ಕೆ ಆಘಾತ ಮಾಡಿದ್ದಾರೆ. ಇದು ಯಾರೂ ಸಹ ನಾಗರಿಕರು, ಮನುಷ್ಯತ್ವ ಇರೋರು ಯಾರೂ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಈ ಘಟನೆ ಸಂಪೂರ್ಣವಾದಂಥ ತನಿಖೆ ಆಗಬೇಕು. ನಿನ್ನೆಯಿಂದ ಒಂದು ಪ್ರಯತ್ನ ಪ್ರಾರಂಭ ಆಗಿದೆ. ಇಡೀ ದೇಶದಲ್ಲಿರುವಂಥ ಹಿಂದೂ ಸಂಘಟನೆಗಳೆಲ್ಲ ಸೇರಿಕೊಂಡು ಜಗನ್ ಮನೆಗೆ ಮುತ್ತಿಗೆ ಹಾಕಬೇಕು ಅನ್ನುವಂಥದ್ದು ಸಹ ಒಂದು ರಾಜ್ಯ ಮಟ್ಟದಲ್ಲಿ ಚಿಂತನೆ ಪ್ರಾರಂಭ ಆಗಿದೆ. ಈ ವಿಷಯವನ್ನು ಇಷ್ಟಕ್ಕೆ ಬಿಡಲ್ಲ. ಇವತ್ತು ಇಡೀ 100 ಕೋಟಿ ಹಿಂದೂಗಳ ಭಾವನೆಯನ್ನು ಘಾಸಿ ಮಾಡಿದಂಥ ಪ್ರಕರಣ ಈ ತಿರುಪತಿ ಪ್ರಕರಣ. ಅದಕ್ಕೆ ನಮ್ಮದು ಆಗ್ರಹ ಇದೆ, ತಕ್ಷಣದೊಳಗೆ ಅಲ್ಲೊಂದು ಲ್ಯಾಬ್ ಆಗಬೇಕು, ತಕ್ಷಣದೊಳಗನೆ ಲ್ಯಾಬ್ ಆಗಬೇಕು. ಪ್ರತಿಯೊಂದು ಸರಿನೂ ಸಹ ಅದನ್ನು ರ್ಯಾಂಡಮ್ ಆಗಿ ಚೆಕ್ ಆಗ್ತಾ ಹೋಗಬೇಕು ಅನ್ನುವಂಥದ್ದು ಆಗ್ರಹವನ್ನು ಈಗಾಗಲೇ ನಾವು ಮಾಡಿದ್ದೀವಿ. ಮುಂದಿನ ದಿವಸದಲ್ಲಿ ಆ ಜಗನ್ಗೆ ಇದಕ್ಕೆ ಸರಿಯಾದಂಥ ಉತ್ತರವನ್ನು ಹಿಂದೂ ಸಮಾಜ ಕೊಡುತ್ತೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಈಗ
ಕಳೆದ ಸಾರಿ ಇದೇ ವಿಜಯದಶಮಿಯ ಸಂದರ್ಭದಲ್ಲಿ ಹಾವೇರಿ ಜಿಲ್ಲೆ ಹಾನಗಲ್ನಲ್ಲಿ ಕಾಶ್ಮೀರ್ ಮಸೀದಿ ಅನ್ನುವಂಥ ಎದುರುಗಡೆಗೆ ಬೀರದೇವರ ಪಲ್ಲಕ್ಕಿ ಹೋಗ್ಬೇಕಾದ್ರೆ ತಡೆದ್ರು, ಗಲಾಟೆ ಮಾಡಿದರು, ಕಲ್ಲು ತೂರಾಟ ಮಾಡಿದರು. ವಿಜಯಪುರದೊಳಗೆ ದೇವಿ ವಿಗ್ರಹದ ಮೇಲೆ ಮೂತ್ರ ವಿಸರ್ಜನೆ ಮಾಡಿದರು ನವರಾತ್ರಿ ಸಂದರ್ಭದಲ್ಲಿ. ಹೀಗೆ ಯಾವ್ಯಾವ ನಮ್ಮ ಹಿಂದೂ ಹಬ್ಬಗಳಿದ್ದಾವೆ ಆ ಸಂದರ್ಭದೊಳಗೆ ಆ ರೀತಿಯಾದಂಥ ಘಟನಾವಳಿಗಳು ಆಗ್ಬೋದು ಅನ್ನುವಂಥದ್ದು ಯಾರಿಗಾದರೂ ಸಂಶಯ ಇದ್ದರೆ ಆ ಎಲ್ಲರೂ ಸಹ ನಮ್ಮನ್ನು ಸಂಪರ್ಕ ಮಾಡಲಿ. ಆ ಒಂದು ಮೆರವಣಿಗೆಗೆ, ಅವರ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಚ್ಯುತಿ ಬರಲಾರದೆ ರಕ್ಷಣೆಯನ್ನು ಕೊಡುವಂಥ ಜವಾಬ್ದಾರಿಯನ್ನು ಶ್ರೀರಾಮ ಸೇನೆ ಇಡೀ ರಾಜ್ಯದಲ್ಲಿ ವಹಿಸ್ಕೊಳ್ತಾ ಇದೆ.
ಎಲ್ಲ ಇದಕ್ಕೂ 50 ಜನ
ಎಲ್ಲರ ಕಡೆಯೂ ಸಹ ಎಷ್ಟು ಅಲ್ಲಿ ಅವಶ್ಯಕತೆ ಇದೆ, 50 ಬೇಕಿದ್ರೆ 50, 100 ಬೇಕಿದ್ರೆ 100, ಅಲ್ಲಿ ಯಾವ ಸಂಖ್ಯೆಗೆ ಅನುಗುಣವಾಗಿ ನಮಗೆ ರಕ್ಷಣೆ ಬೇಕನ್ನಿಸುತ್ತೆ, ಅಲ್ಲಿ ಜನರಿಗೆ ಅನಿಸುತ್ತೆ, ಆ ಏರಿಯಾಗಳು ಯಾವ ಸೂಕ್ಷ್ಮ ಏರಿಯಾಗಳಂತ ಅನಿಸುತ್ತೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮದೇ ಆದಂಥ ಶಕ್ತಿ ಮುಖಾಂತರವಾಗಿ ಅಲ್ಲಿ ನಾವು ರಕ್ಷಣೆ ಕೊಡುವಂಥ ಕಾರ್ಯವನ್ನು ಮಾಡ್ತೇವೆ.
ಈಗ
ಅವ್ರ ಮೇಲೆ ಕಾನೂನು ಕ್ರಮ ಆಗಬೇಕು. ಉದ್ದೇಶಪೂರ್ವಕವಾಗಿ ಧಾರ್ಮಿಕ ಭಾವನೆಯನ್ನು ಘಾಸ್ಯ ಮಾಡಿದ್ದಾರೆ, ಉದ್ದೇಶಪೂರ್ವಕವಾಗಿ. ಸೊ ಸಂವಿಧಾನದ ಬಗ್ಗೆ ಕಾನೂನಿನೊಳಗೇ ಸ್ಪಷ್ಟವಾಗಿದೆ, ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಮಾಡಬಾರ್ದು ಅನ್ನುವಂಥದ್ದು. ಟೋಟಲಿ ಮಾಡಿದ್ರಿಂದ ಈಗಾಗಲೇ ಕೇಸ್ ಮಾಡುವಂಥ ಪ್ರಕ್ರಿಯೆ ಪ್ರಾರಂಭ ಆಗಿದ್ದಾವೆ. ಕಾನೂನಾತ್ಮಕವಾಗಿ ಏನಾಗುತ್ತೆ ಅದಂತೂ ಆಗೇ ಆಗುತ್ತೆ, ಪ್ರಶ್ನೆನೇ ಇಲ್ಲ, ಬಿಡುವಂಥ ಪ್ರಶ್ನೆನೇ ಇಲ್ಲ. ಅದ್ರ ಜೊತೆಗಿನ ಹೋರಾಟದ ರೀತಿಯಿಂದ ಅವ್ರಿಗೇನು ಪಾಠ ಕಲಿಸ್ಬೇಕಾಗಿದೆ ಅದನ್ನು ಕಲಿಸೇ ಕಲಿಸ್ತೀವಿ, ಬಿಡುವಂಥ ಪ್ರಶ್ನೆ ಇಲ್ಲ. ಇದ್ರ ಜೊತೆಗೆ ಅವನು ಬಹುಶಃ ನೆನಪಾರಿದ್ದಾನೆ ಜಗನ್, ಅವನ ತಂದೆ ಸಾವು ಹೇಗಾಯ್ತು ಒಂದ್ಸರಿ ಯೋಚನೆ ಮಾಡಲಿ. ಇದೇ ತಿರುಪತಿ ತಿಮ್ಮಪ್ಪನ ಶಾಪದಿಂದ ಹೆಣ ಸಿಗಲಿಲ್ಲ, ಅವನು ಬೀದಿ ಹೆಣ ಆಗಿ ಹೋದ. ಸೊ ಈ ರೀತಿ ಯಾರ್ಯಾರು ಹಿಂದೂ ಧರ್ಮದ ವಿರುದ್ಧ ಷಡ್ಯಂತ್ರ ಮಾಡಿದ್ದಾರೆ ಅವರ ಸಾವು ಇದೇ ರೀತಿ ಬರುತ್ತೆ. ಜಗನ್ ಹುಳ ಬಿದ್ದು ಸಾಯ್ತಾನೆ, ವಿಲಿ ವಿಲಿ ಒದ್ದಾಡಿ ಸಾಯ್ತಾನೆ. ಅಂಥ ಶಾಪ ಆ ಒಂದು ಧರ್ಮದಿಂದ ಅವನು ಸಿಕ್ಕೇ ಸಿಗುತ್ತೆ. ನಾವು ಅವನ್ನ ಬಿಡೋದಿಲ್ಲ ಅನ್ನೋಂಥದ್ದು ಪ್ರಶ್ನೆ, ಎರಡೇ ಮಾತಿಲ್ಲ.
ಧನ್ಯವಾದ.